Akashvani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
Kannada Kajjaya.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಮಾಧ್ಯಮ ಅಕಾಡೆಮಿಯು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಜುಲೈ ಒಂದನೇ ದಿನಾಂಕವನ್ನು ಕನ್ನಡ ಪತ್ರಿಕಾ ದಿನವನ್ನಾಗಿ ಆಚರಿಸಿಕೊಂಡು ಬರುತ್ತಿರುವುದು ನಿಮಗೆಲ್ಲ ತಿಳಿದಿದೆ ತಾನೆ? ಈ ದಿನವನ್ನು ಪತ್ರಿಕಾ ದಿನವನ್ನಾಗಿ ಆಚರಣೆ ಮಾಡಲು ಕಾರಣವಾದ ಪತ್ರಿಕೆಯ ಕುರಿತು ಇಂದಿನ kannadakajjaya ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಸುಮಾರು ಹದಿನೆಂಟು ದಶಕಗಳ ಹಿಂದೆ ಕನ್ನಡ ಪತ್ರಿಕೋದ್ಯಮಕ್ಕೆ ಅಡಿಪಾಯ ಹಾಕಿದ ಮಂಗಳೂರ ಸಮಾಚಾರ ಎಂಬ ಪಾಕ್ಷಿಕ ಪತ್ರಿಕೆಯು ಕನ್ನಡದ ಮೊದಲ ಪತ್ರಿಕೆಯಾಗಿದೆ. ಜರ್ಮನಿಯ ಕ್ರೈಸ್ತ ಮಿಷನರಿ ಹೆರ್ಮನ್ ಫೆಡ್ರಿಕ್ ಮ್ಯೋಗ್ಲಿಂಗ್ ಸಂಪಾದಕತ್ವದಲ್ಲಿ ಮಂಗಳೂರ ಸಮಾಚಾರ ಪತ್ರಿಕೆಯು ಸಾವಿರದ ಎಂಟುನೂರ ನಲವತ್ಮೂರು ಜುಲೈ ಒಂದರಂದು ಮಂಗಳೂರಿನ ಬಲ್ಮಠದಲ್ಲಿದ್ದ ಬಾಸೆಲ್ ಮಿಷನ್ ಪ್ರೆಸ್ನಲ್ಲಿ ಮುದ್ರಣಗೊಂಡು ಪ್ರಕಟವಾಯಿತು. ಒಂದು ದುಡ್ಡು ಕ್ರಯಕ್ಕೆ ಇದು ಮಾರಾಟವಾಗುತ್ತಿತ್ತು. ಪತ್ರಿಕೆಯ ಮುಖಪುಟದಲ್ಲಿ ಈ ಕಾಗದವು ಕೋತ್ವಾಲ್ ಕಟ್ಟೆಗೆ ಎದುರಿರುವ ಯೋಹಾನ್ ಅಪ್ಪಣ್ಣನ ಮನೆಯಲ್ಲಿ, ಕೋತ್ವಾಲ್ ಕಟ್ಟೆಯಲ್ಲಿ, ತಾಲೂಕು ಕಚೇರಿ ಹತ್ತಿರವಿರುವ ಇಂಗ್ಲಿಷ್ ಶಾಲೆಯಲ್ಲಿಯೂ ಕ್ರಯಕ್ಕೆ ಸಿಕ್ಕುವುದು ಎಂದು ನಮೂದಿಸಲಾಗಿತ್ತು. ಸಾವಿರದ ಎಂಟುನೂರ ನಲವತ್ಮೂರು ಜುಲೈಯಿಂದ ಸಾವಿರದ ಎಂಟುನೂರ ನಲವತ್ನಾಲ್ಕು ಫೆಬ್ರವರಿವರೆಗೆ ತಿಂಗಳಿಗೆ ಎರಡು ಬಾರಿ ಪ್ರಕಟವಾಗುತ್ತಿದ್ದ ಈ ಪಾಕ್ಷಿಕ ಪತ್ರಿಕೆಯ ಹದಿನಾರು ಸಂಚಿಕೆಗಳು ಮಾತ್ರ ಮಂಗಳೂರ ಸಮಾಚಾರ ಎಂಬ ಹೆಸರಿನಿಂದ ಪ್ರಕಟಗೊಂಡವು. ನಂತರ ಕನ್ನಡ ಸಮಾಚಾರ ಎಂಬ ಹೆಸರಿನಿಂದ ಪತ್ರಿಕೆ ಮುನ್ನಡೆದು ಬಳ್ಳಾರಿಯಲ್ಲಿ ಮುದ್ರಣಗೊಂಡು ಸಾವಿರದ ಎಂಟುನೂರ ನಲವತ್ತೈದು ಫೆಬ್ರವರಿವರೆಗೆ ಒಟ್ಟು ನಲವತ್ತು ಸಂಚಿಕೆಗಳ ನಿರಂತರ ಪ್ರಕಟಣೆಯ ನಂತರ ಕನ್ನಡದ ಮೊದಲ ಪತ್ರಿಕೆ ಇತಿಹಾಸದ ಪುಟಗಳನ್ನು ಸೇರಿತು. ಮಂಗಳೂರ ಸಮಾಚಾರ ಪತ್ರಿಕೆಯಲ್ಲಿ ಊರ ವರ್ತಮಾನ, ಸರಕಾರದ ನಿರೂಪಗಳು, ಸರ್ವರಾಜ್ಯ ವರ್ತಮಾನಗಳು, ನೂತನವಾದ ಆಶ್ಚರ್ಯ ಸುದ್ದಿಗಳು, ಬೇರೆಯವರ ನಡತೆಗಳು ಅಂದರೆ ವಿದೇಶಗಳ ಸುದ್ದಿ, ಸುಬುದ್ಧಿಗಳು ಅಂದರೆ ಗಾದೆ ಮಾತುಗಳು, ಪಂಚತಂತ್ರದಿಂದ ಆರಿಸಿದ ಕತೆಗಳು ಇತ್ಯಾದಿ ವಿಭಾಗಗಳಿದ್ದವು. ಅದಲ್ಲದೆ ಸಾರ್ವಜನಿಕರಿಂದ ವಿನಂತಿ ಬಂದರೆ ಅದಕ್ಕೂ ಅವಕಾಶವಿತ್ತು. ಅದರ ಪ್ರಕಟಣೆ ಹೀಗಿರುತ್ತಿತ್ತು: ಯಾರಾದರೂ ಒಂದು ವರ್ತಮಾನ ಅಥವಾ ಒಂದು ಮಾತು ಇದರಲ್ಲಿ ಸೇರಿಸಿ ಛಾಪಿಸಬೇಕಂತ ಬರೆದು ಕಳಿಸಿದರೆ ಆ ಸಂಗತಿಯು ಸತ್ಯವಾಗಿದ್ದರೆ ಅದು ಸಹ ಈ ವರ್ತಮಾನ ಕಾಗದ ಸಂಗಡ ಕೂಡಿಸಿ ಛಾಪಿಸಬಹುದಾಗಿರುತ್ತದೆ. ಸುಮಾರು ಹದಿನೆಂಟು ದಶಕಗಳ ಹಿಂದೆ ಕನ್ನಡ ಪತ್ರಿಕೋದ್ಯಮಕ್ಕೆ ಅಡಿಪಾಯ ಹಾಕಿದ ಮಂಗಳೂರ ಸಮಾಚಾರ ಮತ್ತು ಕನ್ನಡ ಸಮಾಚಾರ ಪತ್ರಿಕೆಯ ಮೂಲ ಪ್ರತಿಗಳನ್ನು ಆಧುನಿಕ ಕಾಲದ ಆಸಕ್ತ ಓದುಗರಿಗೆ ಮತ್ತು ಸಂಶೋಧಕರ ಅನುಕೂಲಕ್ಕಾಗಿ ಡಾಕ್ಟರ್ ಸಾಯಿ ಗೀತಾ ಮತ್ತು ಬೆನೆಟ್ ಜಿ ಅಮ್ಮಣ್ಣ ಅವರು ಅಪಾರ ಪರಿಶ್ರಮದಿಂದ ಸಂಪಾದಿಸಿದ್ದಾರೆ.
ಮತ್ತಷ್ಟು ಮಾಹಿತಿಗಳನ್ನು ಸೇರ್ಪಡೆ ಮಾಡಿ ಮಂಗಳೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗವು ಮಂಗಳೂರ ಸಮಾಚಾರ ಕನ್ನಡ ಸಮಾಚಾರವು ಎಂಬ ಶೀರ್ಷಿಕೆಯಲ್ಲಿ ಪ್ರಕಟಿಸಿ ಇತ್ತೀಚೆಗೆ ಲೋಕಾರ್ಪಣೆ ಮಾಡಿದೆ. ಕನ್ನಡ ಪತ್ರಿಕೋದ್ಯಮಕ್ಕೆ ತಳಹದಿ ಒದಗಿಸಿದ ಮಂಗಳೂರ ಸಮಾಚಾರ ಪತ್ರಿಕೆಯ ಕುರಿತಾದ ಈ ಹೊಸ ಪುಸ್ತಕವು ಆ ಕಾಲದ ಜನಜೀವನ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಪರಿಸ್ಥಿತಿಗಳ ಸ್ಥೂಲ ಚಿತ್ರಣವನ್ನು ನೀಡುತ್ತದೆ. ಇದು ಇಂದಿನ kannadakajjaya ಕಾರ್ಯಕ್ರಮ. ಕನ್ನಡ ನಾಡು, ನುಡಿ, ಸಂಸ್ಕೃತಿಗೆ ಸಂಬಂಧಪಟ್ಟ ಮತ್ತಷ್ಟು ಮಾಹಿತಿಯೊಂದಿಗೆ kannadakajjaya ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ ಬಿಕೆ ಸುಮತಿ, ನಿರೂಪಣಾ ಸಾಹಿತ್ಯ, ನಿರೂಪಣೆ, ನಿರ್ವಹಣೆ ಕನ್ಸೆಪ್ಟಾ ಫೆರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.